ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ಎಲ್ರಿಗೂ ದಸರಾ ಹಬ್ಬದ ಶುಭಾಶಯಗಳು. ದಸರಾ ಆದಮೇಲೆ ವಿಡಿಯೋ ಪೋಸ್ಟ್ ಮಾಡ್ತಾಯಿದ್ದೀನಿ, ಬಟ್ ಅಂದರೂ ಹೇಳೋಣ ಅಂತ ಹೇಳಿದೆ. ಸೊ ತುಂಬ ದಿನ ಆಗಿತ್ತು ವಿಡಿಯೋ ಮಾಡಿ, ಟ್ವೆಂಟಿ ಡೇಸೇ ಆಗಿತ್ತು ಅಂತ ಅನ್ಕೊತೀನಿ. ಸೊ ಇವತ್ತಿನ ವಿಡಿಯೋದಲ್ಲಿ ಸಿಲ್ವರ್ ಜ್ಯುವೆಲ್ರಿ ತೋರಿಸ್ತೀನಿ. ಸಿಲ್ವರ್ ಜ್ಯುವೆಲ್ರಿನೂ ಅಷ್ಟೇ, ಇವಾಗ ವಿಡಿಯೋ ಮಾಡೋಕ್ಕೆ ಟೈಮ್ ಸಿಗ್ತಾಯಿಲ್ಲ. ಮುಂಚೆ ಒಂದು ನಾಲ್ಕೈದು ಆರ್ಡರ್ ಇರ್ತಾಯಿತ್ತು, ವಿಡಿಯೋ ಮಾಡಿ ಕೊರಿಯರ್ ಮಾಡಿಬಿಡ್ತಾಯಿದ್ವಿ. ಇವಾಗ ಒಂದು ಐವತ್ತು ಆರ್ಡರ್ ಇರುತ್ತೆ. ಐವತ್ತು ಸರಗಳನ್ನೂ ಹೆಂಗೆ ತೋರಿಸಿ ವಿಡಿಯೋ ಮಾಡೋದು, ಅದು ಯಾರು ತೋರಿಸ್ತಾರೆ ಅಂತ ಹಂಗಂಗೆ ಪ್ಯಾಕ್ ಮಾಡಿಬಿಡೋದು, ಹಂಗಂಗೆ ಕಳ್ಸೋದು, ಹಂಗೆ ಮಾಡ್ತಾಯಿದ್ದೀನಿ. ಸೊ ಇವತ್ತು ವಿಡಿಯೋ ಮಾಡಲೇಬೇಕು ಅಂತ ಅಂದ್ಕೊಂಡು ಕೂತಿದ್ದೀನಿ. ಯಾಕಂದರೆ ಇನ್ನು ಮತ್ತೆ ಒಂದು twenty twenty five days video ಮಾಡೋಕ್ಕಾಗಲ್ಲ. ಹಾಗೆಯೇ ನೀವು ಕೂಡ ಆರ್ಡರ್ ಮಾಡಬೇಕು ಅಂತ ಅಂದರೆ ಏನಾದರೂ ಅನ್ ಅದರಲ್ಲೂ ಕೂಡ ಈ ಥರ ಬೀಡ್ಸ್ ಜ್ಯುವೆಲ್ರಿ ಎಲ್ಲ ಮತ್ತು ಲಾಂಗ್ ಹಾರಗಳು ಈ ಥರದ್ದು ಯಾವುದಾದ್ರೂ ಆರ್ಡರ್ ಮಾಡಬೇಕು, ಮತ್ತು ಈ ಥರದ್ದು ಬೀಡ್ಸ್ ಎಲ್ಲ ಹಾಕಿ ಪೋನ್ಸ ಥರದ್ದು ಇರುತ್ತಲ್ಲ, ಆ ಥರದ್ದು ಆರ್ಡ್ರ್ ಮಾಡಬೇಕು ಅಂತಂದರೆ ಈಗ ಮಾಡೋಕ್ಕಾಗಲ್ಲ. ಸೊ ನಾವೊಂದು ಟ್ರಿಪ್ ಹೋಗ್ತಾಯಿದ್ದೀವಿ, ಒಂದು ಲೆವೆನ್ ಟ್ವೆಲ್ ಡೇಸ್ ಟ್ರಿಪ್ ಅದು. ಸೊ ಟ್ರಿಪ್ ಮುಗಿಸ್ಕೊಂಡು ಬಂದು ದೀಪಾವಳಿ ಹಬ್ಬ ಬರುತ್ತೆ, ಟ್ರಿಪ್ ಮುಗಿಸ್ಕೊಂಡು ಬರೋ ಅಷ್ಟರಲ್ಲಿ. ಸೊ ದೀಪಾವಳಿ ಹಬ್ಬ ಮುಗಿದ ಮೇಲೆ ಅದು ಆರ್ಡರ್ ಮಾಡೋಕ್ಕಾಗೋದು. ನಾವು ಸ್ಟೇಟಸ್ ಹಾಕ್ತಾ ಇರ್ತೀವಿ, ಸ್ಟೇಟಸ್ ನಾರ್ಮಲಾಗಿ ಬರ್ತಾ ಇರುತ್ತೆ. ಸ್ಟೇಟಸ್ ನೋಡಿ ನೀವು ಆರ್ಡರ್ ಮಾಡ್ಬೋದು. ಸ್ಟೇಟಸಲ್ಲಿ ಒಂದೊಂದು ದಿನ ಒಂದೊಂದು ಥರದ್ದು ಪೋಸ್ಟ್ ಮಾಡ್ತಾ ಇರ್ತೀವಿ. ಸ್ಯಾರೀಸು ಕೂಡ ಒಂದಷ್ಟು ಪೋಸ್ಟ್ ಮಾಡ್ತಾ ಇರ್ತೀನಿ. ಸೊ ಅದರಲ್ಲಿರೋ ಸ್ಯಾರೀಸ್ ಅಷ್ಟೇ ನೀವು ಬೈ ಮಾಡ್ಕೊಳ್ಬೋದು ಬೇಕು ಅಂತ ಅಂದರೆ, ಆ ಟೈಮಲ್ಲಿ ನಾವು ಟ್ರಿಪ್ ಹೋಗ್ತೀವಲ್ಲ ಆ ಟೈಮಲ್ಲಿ. ಬಟ್ ನನ್ನ ಹತ್ರ ಇವಾಗ ತೋರಿಸೋ ಜ್ಯುವೆಲ್ರಿಗಳಾಗಲಿ ಇಲ್ಲ ಬೀಡ್ಸ್ ಜ್ಯುವೆಲ್ರಿಗಳಾಗಲಿ ಯಾವುದು ನೀವು ಆರ್ಡರ್ ಮಾಡ್ಕೊಳ್ಳೋಕ್ಕಾಗಲ್ಲ. ಇವತ್ತು ಒಂದಷ್ಟು ಸ್ಟಾಕ್ ಇದೆ ನನ್ನ ಹತ್ರ, ಅದನ್ನು ತೋರಿಸ್ತೀನಿ. ಸೊ ಅದನ್ನು ಕೂಡ ನೀವು ಯಾರಾದರೂ ಬುಕ್ ಮಾಡ್ಕೋಬೇಕು ಅಂತಂದರೆ ಸ್ಯಾಟರ್ಡೆ ಲಾಸ್ಟು, ಸ್ಯಾಟರ್ಡೆ ಆದಮೇಲಿಂದ ನಾವು ಪ್ಯಾಕಿಂಗು ಅದು ಇದು ಅಂತ ಬ್ಯುಸಿ ಆಗ್ತೀವಿ. ಸೊ ಹಾಗಾಗಿ ಯಾವುದನ್ನು ನಿಮಗೆ ಕೊರಿಯರ್ ಮಾಡೋಕ್ಕೆ ನಾವೇ ಇರಲ್ವಲ್ಲ ಕೊರಿಯರ್ ಮಾಡೋಕ್ಕೆ, ಹಾಗಾಗಿ ವಿಡಿಯೋನೂ ಮಾಡೋಕ್ಕಾಗಲ್ಲ, ಕೊರಿಯರು ಮಾಡೋಕ್ಕಾಗಲ್ಲ. ಸೊ ದೀರೂ ಕೂಡ ಊರಲ್ಲಿ ಬಿಟ್ಟು ಬಂದಿದ್ದೀನಿ. ನಾನು ಮತ್ತು ನಂದೀಪ್ ಇಬ್ಬರೇ ಹೋಗ್ತಾ ಇರೋದು ಟ್ರಿಪ್ಪಿಗೆ. ಎಲ್ಲಿಗೆ ಹೋಗ್ತಾಯಿದ್ದೀವಿ, ಎಲ್ಲಿ ಏನು ಎಲ್ಲನೂ ನಾನು ಡೀಟೇಲಾಗಿ ವ್ಲಾಗ್ ಮಾಡ್ತೀನಿ. ಸೊ ಟ್ರಿಪ್ಪಲ್ಲಂತೂ ಫುಲ್ ವ್ಲಾಗ್ ಮಾಡಬೇಕಂತ ಅಂದ್ಕೊಂಡಿದ್ದೀನಿ ಈ ಸಲ. ಯಾಕಂದರೆ ತುಂಬ ಜನ ಹೇಳ್ತೀರ ಬರೀ ಜ್ಯುವೆಲ್ರಿ ಬಿಸ್ನೆಸ್ಸೇ ಆಗೋಯ್ತು ಅಕ್ಕ, ನಿಮ್ಮ ಡೈಲಿ ವ್ಲಾಗ್ಸ್ ಮಿಸ್ ಮಾಡ್ಕೊತಾ ಇದ್ದೀವಿ, ದೀರು ರೂಟೀನು ನಿಮ್ಮ ರೂಟೀನು ಎಲ್ಲ ಮುಂಚೆ ಎಲ್ಲ ವೀಡಿಯೋ ಮಾಡ್ತಾಯಿದ್ರಿ ಚೆನ್ನಾಗಿರ್ತಾಯಿತ್ತು ಅಂತ ಎಲ್ಲರೂ ಹೇಳ್ತಾ ಇರ್ತೀರ. ಸೊ ಈ ಸಲ ಟ್ರಿಪ್ದಂತೂ ಎಲ್ಲದನ್ನು ಅಪ್ಡೇಟ್ ಮಾಡ್ತೀನಿ, ಎಲ್ಲಿಗೆ ಏನು ಅಂತ ಆದಷ್ಟು ಬೇಗನೆ ಹೇಳ್ತೀನಿ. ಏನು ನಾವು ಮಂಡ್ಯನೇ ಹೋಗ್ತಾ ಇರೋದು. ಸೊ ಮಂಡ್ಯ ನಿಮಗೆ ಗೊತ್ತಾಗುತ್ತೆ ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ಅಂದ್ಬಿಟ್ಟು. ಸೊ ಇವತ್ತು ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಒಂದಷ್ಟು ಆರ್ಡರ್ ಇರೋವಂಥ ಜ್ಯುವೆಲ್ರಿನೂ ತೋರಿಸ್ತೀನಿ, ಹಾಗೆ ನನ್ನ ಹತ್ರ ಇವಾಗ ಸ್ಟಾಕ್ ಇರೋವಂಥ ಜ್ಯುವೆಲ್ರಿ ನೀವೇನಾದರೂ ದೀಪಾವಳಿ ಹಬ್ಬಕ್ಕೆ ಅದಕ್ಕಿಂತ ಮುಂಚೆ ಏನಾದರೂ ಹಾಕೋಬೇಕು ಅಂತಂದರೆ ಸ್ಯಾಟರ್ಡೆ ಒಳಗೆ ಆರ್ಡರ್ ಮಾಡಿ. ಫಸ್ಟ್ ನಾನು ನನ್ನ ಹತ್ರ ಇವಾಗ ರೆಡಿ ಸ್ಟಾಕ್ ಇರೋವಂಥ ಜ್ಯುವೆಲ್ರಿನ ತೋರಿಸ್ತೀನಿ. ಇದೆಲ್ಲ ನೀವು ಆರ್ಡರ್ ಮಾಡ್ಕೋಬೋದು ಸ್ಯಾಟರ್ಡೆ ಒಳಗಷ್ಟೇ.
ಸೊ ಫಸ್ಟ್ ಒನ್ ಬಂದು ಇದು ಒಂದು ನಲ್ವತ್ತಿಂದ ಐವತ್ತು ಪೀಸ್ ಏನೋ ಇದನ್ನ ಮಾಡಿಸಿದ್ದು, ಆರ್ಡರ್ ಕೊಟ್ಟು ಮಾಡಿಸಿದ್ದು ಇದು. ಮುಂಚೆ ತುಂಬ ಜನ ಈ ಥರ ಸಿಂಪಲ್ ನೆಕ್ಲೆಸ್ಗಳು ಬೇಕು ಬೇಕು ಅಂತ ಕೇಳ್ತಾಯಿದ್ರಿ, ಬಟ್ ಸಿಗ್ತಾನೇ ಇರಲಿಲ್ಲ ಎಲ್ಲೂ. ನಾನು ತುಂಬ ಜನ ಹೋಲ್ಸೇಲರ್ ಹತ್ರ ಕೇಳಿದಾಗಲೂ ಸಿಕ್ಕಿಲ್ಲ. ಸೊ ಹಾಗಾಗಿ ಆರ್ಡರ್ ಕೊಟ್ಟು ಮಾಡಿಸಿದ್ದೆ. ಸೊ ಇದರಲ್ಲಿ ಇವಾಗ ಒಂದು ಎರಡು ಆರು ಪೀಸ್ ಏನೋ ಉಳಿದಿದೆ ಅಷ್ಟೇ ನಲ್ವತ್ತೈವತ್ತು ಪೀಸಲ್ಲಿ. ಸೊ ನೋಡಿ, ಹತ್ರದಿಂದ ತೋರಿಸ್ತೀನಿ. ಮ್ಯಾಂಗೋ ಡಿಸೈನ್ ಬರುತ್ತೆ ಇದು. ಸೊ ಸಿಂಪಲಾಗಿ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದರಲ್ಲಿ ಬೇರೆ ಬೇರೆ ಥರ ಡಿಸೈನ್ಸ್ ಇದೆ, ತೋರಿಸ್ತೀನಿ. ಸಿಂಪಲ್ಲಾಗಿ ಹಾಕೊಳ್ಳೋಕ್ಕೆ ಚೆನ್ನಾಗಿರುತ್ತೆ, ಸ್ಯಾರೀಸಿಗಾಗಲಿ ಡ್ರೆಸ್ಸಿಗಾಗಲಿ ತುಂಬ ಚೆನ್ನಾಗಿರುತ್ತೆ. ಸೊ ಇದ್ರ ಪ್ರೈಸ್ ಬಂದು five thousand rupees. So hallmark ಇರುತ್ತೆ ನಿಮಗೆ ಎಲ್ಲ ಜ್ಯುವೆಲ್ರಿಲೂ. ಸೊ ಯಾವುದು ಹಿಂಗೆ ತೋರಿಸ್ತಾ ಇದ್ದೀನಿ, ಇದರಲ್ಲಿ ಸ್ಕ್ರೀನ್ಶಾಟ್ ತೊಗೊಂಡು ನನಗೆ ವಾಟ್ಸಪ್ ನಂಬರ್ ಬರ್ತಾ ಇದೆಯಲ್ಲ ಮೇಲೆ, ಅದಕ್ಕೆ ಮೆಸೇಜ್ ಮಾಡಿದ್ರೆ ನಾನು ರಿಪ್ಲೈ ಮಾಡ್ತೀನಿ. ಆರ್ಡರ್ ಪ್ಲೇಸ್ ಮಾಡ್ಕೋಬೋದು. ಒಂದೊಂದು ಒಂದೊಂದು ಥರ ಡಿಸೈನ್ ಬೇರೆ ಬೇರೆ ಇದೆ, ಬಟ್ ಹಾಕ್ಕೊಂಡ್ರೆ ಮಾತ್ರ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸೊ ಇದು ಒಂದು ಡಿಸೈನು. ಸೊ ಹಿಂಗೆ ತೋರಿಸ್ಬೇಕಾದ್ರೆ ಸ್ಕ್ರೀನ್ಶಾಟ್ ತೆಗೆದು ಕಳಿಸಿ. ಇದು ಒಂದು ಒಂದೇ ಥರದ್ದು ಎರಡೆರಡು ಇದೆ, ನಂಗೆ ಗೊತ್ತಾಗ್ತಾ ಇಲ್ಲ, ಎಲ್ಲನೂ ತೋರಿಸ್ತೀನಿ. ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ಸ್ಕ್ರೀನ್ಶಾಟ್ ತೆಗೆದು ಕಳಿಸಿ. ಒಂದು ಮೂರು ಥರದ್ದಿದೆ ಅಷ್ಟೇ, ಒಂದು ಇನ್ನೊಂದು. ಸೊ ಇಷ್ಟು ಡಿಸೈನ್ಸ್ ಇದೆ. ಸೊ ನಿಮಗೆ ಯಾವ್ದು ಬೇಕು ಆರ್ಡರ್ ಮಾಡ್ಕೊಳ್ಳಿ ಬೇಗ, Saturday ಒಳಗಷ್ಟೇ. ಸೊ ಇಷ್ಟೇ ಇರೋದು. ಸೊ ನೆಕ್ಸ್ಟ್ ಒನ್ ತೋರಿಸ್ತೀನಿ ಅವೈಲಬಲ್ ಇರೋದು. ಸೊ ನೆಕ್ಸ್ಟ್ ಒನ್ ಬಂದು ಈ ಚೋಕರ್. ಈ ಚೋಕರು ಅಷ್ಟೇ ತುಂಬ ಅಂದರೆ ತುಂಬ ಪೀಸಸ್ ಸೇಲ್ ಮಾಡಿದ್ದೀನಿ. ತುಂಬ ಚೆನ್ನಾಗಿ ಕಾಣಿಸುತ್ತೆ ವೇರ್ ಮಾಡಿದ್ರೆ. ಸೊ ನಂದು ಟೀ ಶರ್ಟು ಇದೇ ಕಲರು, ಹಾಗಾಗಿ ಗೊತ್ತಾಗಲ್ಲ ವೇರ್ ಮಾಡಿದ್ರೆ. ಝೂಮ್ ಮಾಡೋಣ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಗೊತ್ತಾ ಇದು ಸ್ಯಾರಿ ಮೇಲೆಲ್ಲ ಹಾಕಿದ್ರೆ. ನಾನು ಲಾಸ್ಟ್ ಟೈಮು ಕೃಷ್ಣನ್ ಫೋಟೋಶೂಟ್ ಮಾಡ್ಸೋಕ್ಕೆ ನನ್ನ ಮಗನ ಜೊತೆ ಈ ಈ ಜ್ಯುವೆಲ್ರಿನ ವೇರ್ ಮಾಡಿದ್ದೆ ಈ ಥರದ್ದು. ನಾನು ಒಂದು ಎತ್ತಿಟ್ಕೊಬಿಟ್ಟಿದ್ದೀನಿ. ಸೊ ಈ ಥರ ಬರುತ್ತೆ ಇದು. ಇಲ್ಲೂ ಕೂಡ ನಿಮಗೆ ಸಿಲ್ವರ್ದು ಬರುತ್ತೆ. ಸೊ ಇದ್ರ ಪ್ರೈಸು ನಿಮಗೆ seven thousand two hundred rupees ಆಗುತ್ತೆ ಈ ಚೋಕರ್ದು. ಸೊ ಮುಂಚೆ ತೋರಿಸಿದ್ನಲ್ಲ ಚಿಕ್ಕ ನೆಕ್ಲೆಸ್ಸು, ಇದ್ರ ಪ್ರೈಸ್ ಬಂದು ಫೈವ್ ತೌಸಂಡ್ ರುಪೀಸ್ ಆಗುತ್ತೆ. ಯಾವುದೇ ತೊಗೊಂಡ್ರು ಫೈವ್ ತೌಸಂಡು. ಇವಾಗ ಸಿಲ್ವರ್ ಪ್ರೈಸ್ ಎಷ್ಟು ಜಾಸ್ತಿ ಆಗಿದೆ ಗೊತ್ತಾ? ನಾನು ಸಿಲ್ವರ್ ಜ್ಯುವೆಲ್ರಿ ಬಿಸ್ನೆಸ್ ಸ್ಟಾರ್ಟ್ ಮಾಡಿದಾಗ ಪ್ರೈಸು ಸಿಲ್ವರ್ದು ಅಂದರೆ ನಾರ್ಮಲ್ ಸಿಲ್ವರ್ದು without making charges ninety ಏಯ್ಟೋ ninety ಟೂನೋ ಏನೋ ಇತ್ತು ನಾನು ಸ್ಟಾರ್ಟ್ ಮಾಡಿದಾಗ. ಇವಾಗ ಒನ್ ಫಾರ್ಟಿ ಸಿಕ್ಸ್ವರೆಗೂ ಆಗಿದೆ ಸಿಲ್ವರ್ದು ಪ್ರೈಸು. ಹಾಗಾಗಿ ನನ್ನ ಹತ್ರನೂ ಸಿಲ್ವರ್ದು ಪ್ರೈಸ್ ಜಾಸ್ತಿ ಆಗಿಬಿಟ್ಟಿದೆ. ಸೊ ಆ ಥರದ್ದು ಎರಡಿದೆ.
ಇದು ಒಂದು, ಇದರಲ್ಲಿ ಕೆಳಗಡೆ ಗ್ರೀನ್ ಕಲರ್ ಬೀಡ್ಸ್ ಬಂದಿದೆ. ಎರಡೂ ಕೂಡ ತುಂಬ ಚೆನ್ನಾಗಿ ಕಾಣಿಸುತ್ತೆ ಹಾಕಿದ್ರೆ. ರಿವ್ಯೂಸ್ ಕೂಡ ಇದಕ್ಕೆ ತುಂಬ ಚೆನ್ನಾಗಿದೆ. ಈ ಥರ ಇದರಲ್ಲಿ ನಿಮಗೆ ಪಿಂಕ್ ಕಲರ್ಸ್ ಹ್ಯಾಂಗಿಂಗ್ಸ್ ಬಂದಿದೆ ಕೆಳಗಡೆ. ಎರಡೂ ಕೂಡ ತುಂಬ ಚೆನ್ನಾಗಿದೆ. ಸೊ ಎರಡರದ್ದು ಪ್ರೈಸ್ ಬಂದು seven thousand two hundred. Saturday ಒಳಗೆ ನೀವು ಬುಕ್ ಮಾಡ್ಕೊಬೇಕು. ನೆಕ್ಸ್ಟ್ ಒನ್ ತೋರಿಸ್ತೀನಿ ಇವಾಗ ಅವೈಲಬಲ್ ಇರೋದು. ಸೊ ಇದು ಕೂಡ ಅಷ್ಟೇ, ತುಂಬ ಚ ಜಾಸ್ತಿ ಪೀಸ್ ಸೇಲ್ ಮಾಡಿದ್ದಂದರೆ ಇದು. ಸೊ ಈ ಥರ ಈ ಇದ್ರ ಮೇಲೆ ಗೊತ್ತಾಗ್ತಾ ಇಲ್ಲ, ತುಂಬ ಚೆನ್ನಾಗಿ ಕಾಣಿಸುತ್ತೆ ಇದನ್ನ ವೇರ್ ಮಾಡಿದ್ರೆ. ಇದ್ರ ಪ್ರೈಸ್ ಬಂದು ಸಿಕ್ಸ್ ತೌಸಂಡಿಂದ ಸೆವೆನ್ ತೌಸಂಡ್ ಒಳಗಡೆ ಬರುತ್ತೆ. ನನಗೆ ಅಷ್ಟು ಕರೆಕ್ಟಾಗಿ ಗೊತ್ತಿಲ್ಲ, ಬಟ್ ಸ್ಕ್ರೀನ್ಶಾಟ್ ತಗೊಂಡು ನೀವು ಮೆಸೇಜ್ ಮಾಡಿ, ನಾನು ನೋಡಿಬಿಟ್ಟು ಹೇಳ್ತೀನಿ. ಇದ್ರದ್ದು ಒಂದು ಕಡೆ ಬರೆದಿಟ್ಟಿದ್ದೀನಿ ವೆಯ್ಟ್ ಎಲ್ಲ, ಸೊ ಅದು ನೋಡಿಬಿಟ್ಟು ನಾನು ನಿಮಗೆ ರಿಪ್ಲೈ ಮಾಡ್ತೀನಿ. ಸಿಕ್ಸ್ ಟು ಸೆವೆನ್ ತೌಸಂಡ್ ಒಳಗೆ, six thousand two hundred six thousand five hundred ಏನೋ ಅಂತ ಅನಿಸುತ್ತೆ. ಇದು ಕೂಡ ಇವಾಗ ರೆಡಿ ಸ್ಟಾಕ್ ಅವೈಲಬಲ್ ಇದೆ. ಯಾರಿಗಾದರೂ ಬೇಕು ಅಂತಂದರೆ ಸ್ಯಾಟರ್ಡೆ ಒಳಗಡೆನೇ ಬುಕ್ ಮಾಡ್ಕೋ ಬುಕ್ ಮಾಡ್ಕೋಬೇಕು ನೀವು, ಆಮೇಲೆ ಸಿಗಲ್ಲ. ಸೊ ನೆಕ್ಸ್ಟ್ ಒನ್ ರೆಡಿ ಇರೋದು ಇದು ಒಂದಿದೆ. ಇದು ಆ್ಯಕ್ಚುಲಿ ಏನಾಯ್ತಂದರೆ, ಕಸ್ಟಮರ್ ಒಬ್ಬರು ಆರ್ಡರ್ ಮಾಡಿದರು ಈ ಥರದ್ದು. ನಾನು ಒಂದು ಮಾಡ್ಸೋದು ಬದಲು ಎರಡು ಮಾಡಿಸ್ಬಿಟ್ಟಿದ್ದೀನಿ, ನನಗೆ ಗೊತ್ತೇ ಆಗಿಲ್ಲ. ಹಾಗಾಗಿ ಇದು ಬಂದು ಹಾಗೆ ಉಳೀತು. ಈಗ ಮೊನ್ನೆ ಒಂದು ಮಾಡ್ಸೋಕ್ಕೋಗಿ ಎರಡು ಮಾಡಿಸ್ಬಿಟ್ಟೆ. ಹೇಗಿದ್ರೂ ನಾನು ಇರಲ್ವಲ್ಲ, ಇದು ತುಂಬ ಜನ ತೊಗೊತಾರೆ ಗ್ರೀನ್ ಕಲರು. ಸೊ ಹಾಗಾಗಿ ಯಾರಾದರೂ ತೊಗೊತಾರೆ, ನಾನು ಹೋಗೋ ಅಷ್ಟರಲ್ಲಿ ಮತ್ತೆ ಮಾಡ್ಸೋಕ್ಕಾಗಲ್ಲ. ಹಾಗಾಗಿ ದೀಪಾವಳಿ ಹಬ್ಬಕ್ಕೆ ಯಾರಿಗಾದ್ರೂ ಸೇಲ್ ಮಾಡೋಣ ಅಂತ ಅಂದ್ಬಿಟ್ಟು ಹಾಗೆ ಇಟ್ಟೆ. ನೆಕ್ಸ್ಟ್ ಬಂದು ಇದು. ಸೊ ಇದರಲ್ಲಿ ನಿಮಗೆ ಇಲ್ಲಿ ಮಾಪ್ ಬಂದು ಕೆಳಗಡೆ ಗ್ರೀನ್ ಕಲರ್ ಬೀಡ್ಸ್ ಬರುತ್ತೆ. ಸೊ ಇದು ಕೂಡ ರೆಡಿ ಸ್ಟಾಕ್ ಇದೆ. ನಾನು ಲಾಸ್ಟ್ ಟೈಮ್ ತೋರಿಸಿದ್ದೆ, ಒಂದು ಹತ್ತು ಪೀಸ್ ಏನೋ ಮಾಡಿಸಿದ್ವಿ ಇದನ್ನ, ಇನ್ನು ಎರಡು ಪೀಸ್ ಏನೋ ಉಳಿದಿದೆ ಅಷ್ಟೆ. ಸೊ ಈ ಥರ ಬರುತ್ತೆ. ಇದನ್ನ ಇದೇ ಥರ ಸೇಮ್ ಇದೇನು ನಾವು ಕಸ್ಟಮೈಸ್ ಮಾಡ್ಕೊಡೋಕ್ಕಾಗಲ್ಲ, ಇದರಲ್ಲಿ ಮಧ್ಯದಲ್ಲಿ ಬೀಡ್ಸ್ ಬೇಕು ಆ ಥರ ಏನೂ ಮಾಡೋಕ್ಕಾಗಲ್ಲ ಇವಾಗ. ಸೊ ಟೈಮ್ ಇಲ್ಲ ಹಾಗಾಗಿ. ಸೊ ಸೇಮ್ ಟು ಸೇಮ್ ಬೇಕು ಅಂತಂದರೆ ನೀವು ಆರ್ಡರ್ ಮಾಡ್ಕೋಬೋದು. ಇದ್ರ price nine thousand ten thousand ಏನೋ, ಟೆನ್ ತೌಸಂಡ್ ಇದ್ರ ಪ್ರೈಸು. ಸೊ ಬೇಕು ಅಂತ ಅಂದರೆ ಆರ್ಡರ್ ಮಾಡ್ಕೊಳ್ಳಿ. ಸೊ ಡೀಟೇಲ್ ಕಳಿಸ್ತೀವಿ, ನೀವು ವಾಟ್ಸಪ್ ಮಾಡಿದ್ರೆ ವೆಯ್ಟ್ ಎಲ್ಲ ಎಷ್ಟಿದೆ, ಪ್ರೈಸ್ ಎಷ್ಟು ಎಲ್ಲನೂ ಕಳಿಸ್ತೀನಿ. ಸೊ ಇದು ಇನ್ನೊಂದು chain, maroon colour. Maroon colour ಕೂಡ ಅಷ್ಟೇ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಗೊತ್ತಾ, ಯಾವುದ್ರ ಮೇಲೆ ಹಾಕ್ಕೊಂಡ್ರೂ ಕೂಡ ತುಂಬ ಚೆನ್ನಾಗಿ ಕಾಣಿಸೋವಂಥ ಜ್ಯುವೆಲ್ರಿ ಇದು. ಎಲ್ಲದೂ ಅಷ್ಟೇ, ನನ್ನ ಹತ್ರ ಸಿಗೋ ಜ್ಯುವೆಲ್ರಿ ತುಂಬ ಯುನೀಕ್ ಅಂತ ತುಂಬ ಜನ ಹೇಳ್ತಾರೆ.
ಸೊ ಈ ಥರ ಕಾಣಿಸುತ್ತೆ, ತುಂಬ ಚೆನ್ನಾಗಿದೆ. ಇದ್ರ price around nine to ten thousand ಬರುತ್ತೆ. ಇದು ಮತ್ತು ಗ್ರೀನ್ದು ಎರಡು ಕೂಡ ಅಷ್ಟೇ. ನೀವು ವಾಟ್ಸಪ್ ಮಾಡಿದ್ರೆ ಕರೆಕ್ಟ್ ಪ್ರೈಸು ವೆಯ್ಟ್ ನೋಡಿಬಿಟ್ಟು ಹೇಳ್ತೀವಿ. ಒಟ್ನಲ್ಲಿ ನೈನಿಂದ ಟೆನ್ ತೌಸಂಡ್ ಒಳಗಡೆನೆ. ಕಾಸಿನ ಸರ ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ, ಇದು ಕೂಡ ಅಷ್ಟೇ ನಿಮಗೆ ಸ್ಯಾಟರ್ಡೆ ಒಳಗೆ ಏನಾದರೂ ಆರ್ಡರ್ ಮಾಡಿದ್ರೆ ಸಿಗತ್ತೆ. ಇದಂತೂ ಇವಾಗ ತುಂಬ ಟ್ರೆಂಡಿಂಗ್. ನಾನೇ ಒಂದು ನೂರು ಪೀಸ್ಗಿಂತ ಜಾಸ್ತಿ ಸೇಲ್ ಮಾಡಿಬಿಟ್ಟಿದ್ದೀನಿ. ಇದು ಅಷ್ಟು ಚೆನ್ನಾಗಿ ಕಾಣಿಸುತ್ತೆ ಹಾಕ್ಕೊಂಡ್ರೆ. ಸೊ ಈ ಥರ ಇದೆ. ಬೇಕು ಅಂತಂದರೆ ಆರ್ಡರ್ ಮಾಡ್ಕೊಳ್ಳಿ. Fourth last fourth last date ಇದು. ಆ್ಯಕ್ಚುಲಿ ಇದೆರಡು ಆರ್ಡರ್ ಆಗಿದ್ದಿದ್ದು, ಸ್ಟಾಕ್ ಇರೋದಲ್ಲ. ನಿಮಗೆ ಬೇಕು ಅಂದರೆ ಫೋರ್ತ್ ಒಳಗಡೆ ಆರ್ಡರ್ ಮಾಡಿದ್ರೆ ಸಿಗತ್ತೆ. ಇದು ತುಂಬ ಚೆನ್ನಾಗಿದೆ. ಇದಿಷ್ಟು ರೆಡಿ ಸ್ಟಾಕ್ ಇರೋಂಥ ಜ್ಯುವೆಲ್ರಿ. ಬಟ್ ಈ ಕಾಸಿನ ಸರ ತೋರಿಸಿದ್ನಲ್ಲ, ಇದು ಆಲ್ರೆಡಿ ಆರ್ಡರ್ ಆಗಿದೆ. ಬಟ್ ನನಗೆ ಪೋನ್ಸ್ ಕೊಡ್ತಾರಲ್ಲ, ಅವರಿಗೆ ಒಂದಷ್ಟು ಕೊಟ್ಟು ಬಂದಿದ್ದೆ ಕಾಸು ಮತ್ತು ಈ ಬೀಡ್ಸ್ ಎಲ್ಲನೂ. ಯಾರಾದರೂ ಆರ್ಡರ್ ಮಾಡೇ ಮಾಡ್ತಾರೆ, ಹೋಗೋದ್ರೊಳಗೆ ಏನಾದರೂ ಆರ್ಡರ್ ಮಾಡಿದ್ರೆ ನೀವು ನನಗೆ ಪೋನ್ಸ್ಬಿಟ್ಟು ಡಂಜೋ ಮಾಡಿ ಅಂತ ಅಂದ್ಬಿಟ್ಟು. So next one green colour. ಈ ಥರದ್ದು ತುಂಬ ಸಲ ನನ್ನ ವೀಡಿಯೋದಲ್ಲಿ ನೋಡಿರ್ತೀರ, ಸ್ಟಾರ್ಟಿಂಗಿಂದನೂ ಇದು ನನ್ನ ಪೇಜಲ್ಲಿ ಟ್ರೆಂಡಿಂಗ್ ಇದೆ. ಸೊ ಆ ಕಡೆ ಈ ಕಡೆ ಸಿಂಪಲ್ಲಾಗಿ ಒಂದೊಂದು ಮಾಪ್ಸ್ ಅಷ್ಟೇ, ತುಂಬ ಚೆನ್ನಾಗಿ ಕಾಣಿಸುತ್ತೆ ಇದು. ಸೊ ಇದೇ ಥರದ್ರಲ್ಲೇ ಗ್ರೀನ್ ಒಂದು ಆರ್ಡರ್ ಆಗಿದೆ, ಮೆರೂನ್ ಒಂದು ಆರ್ಡರ್ ಆಗಿದೆ. ಮುಂಚೆ ಎಲ್ಲ ನನ್ನ ಹತ್ರ ಆರ್ಡರ್ ಮಾಡಿದವ್ರು ನಾನು ಯಾವಾಗ ವೇರ್ ಮಾಡ್ತೀನಿ ಅಂತ ಕಾಯ್ತಾ ಇರೋರು. ವೇರ್ ಮಾಡಿದಾಗ ಅವ್ರಿಗೆ ಖುಷಿ ಆಗೋದು, ಸೊ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಲ್ವಾ, ಸದ್ಯ ನನ್ನ ಜ್ಯುವೆಲ್ರಿ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಅನ್ಕೊತಿದ್ರು. ಬಟ್ ಇವಾಗ ಯಾಕೆ ಮೇಡಮ್ ನೀವು ವೀಡಿಯೋನೇ ಮಾಡಲ್ಲ ಹಾಕ್ಕೊಂಡು, ನಾವು ಆರ್ಡರ್ ಮಾಡಿದಾಗ ನೀವು ಹಾಕ್ಕೊಂಡು ವೀಡಿಯೋ ಮಾಡಿದ್ರೆ ಆ ವೀಡಿಯೋ ನಮ್ಗೆ ನೋಡೋಕ್ಕೆ ಒಂಥರ ಖುಷಿ ಆಗುತ್ತೆ, ಓ ನನ್ನ ಸರ ನನ್ನ ಸರ ಅಂತ ಅಂದ್ಬಿಟ್ಟು ಅಂತ. ಸೊ ಇವಾಗ ಟೈಮ್ ಸಿಗ್ತಾಯಿಲ್ಲ, ಹಾಗಾಗಿ ಇವತ್ತು ಕೂಡ ಅಷ್ಟೇ ನಾನು ಟ್ರಿಪ್ ಹೋಗ್ತಾ ಇದ್ದೀನಲ್ಲ, ಸ್ವಲ್ಪ ದಿನ ವೀಡಿಯೋ ಮಾಡೋಕ್ಕಾಗಲ್ವಲ್ಲ ಅಂತ ಒಂದೇ ಒಂದು ರೀಸನಿಗೆ ಇವತ್ತು ಫ್ರೀ ಮಾಡ್ಕೊಂಡು ದೀರೋನು ಬಿಟ್ಟು ಬಂದಿದ್ದೀನಲ್ಲ ಊರಲ್ಲಿ, ಹಾಗಾಗಿ ನಂಗೆ ಫ್ರೀ ಟೈಮ್ ಸಿಕ್ತು, ಹಾಗಾಗಿ ವೀಡಿಯೋ ಮಾಡ್ತಾಯಿದ್ದೀನಿ. ಸೊ ನೆಕ್ಸ್ಟ್ ಒನ್ ಬಂದು ಇದು ನಾನು ಲಾಸ್ಟ್ ವೀಡಿಯೋದಲ್ಲಿ ಒಂದು ತೋರಿಸಿದ್ದೆ, ಐದು ನಿಮಿಷಕ್ಕೆ ಖಾಲಿ ಆಗುತ್ತೆ ಈ ಸರ ಅಂತ. ಅದು ಐದು ನಿಮಿಷಕ್ಕೆ ಖಾಲಿಯಾಗಿತ್ತು. ಸೊ ಅದೇ ಥರದ್ರಲ್ಲೇ ಫುಲ್ ಗ್ರೀನ್ ಬೀಡ್ಸ್ ಬೇಕು ಅಂತ ಹೇಳಿದರು. ಸೊ ಹಂಗಾಗಿ ಫುಲ್ ಗ್ರೀನ್ ಬೀಡ್ಸ್ ಹಾಕಿ ಮಾಡಿಸಿರೋ ಅಂಥದ್ದು ಇದು. ಇದೆಲ್ಲ ನಿಮ್ಗೆ ಪ್ರೈಸ್ ಸ್ವಲ್ಪ ಜಾಸ್ತಿ ಇರುತ್ತೆ, ಫೋರ್ಟೀನ್ ಫಿಫ್ಟೀನ್ ತೌಸಂಡ್, ವೆಯ್ಟ್ ಮೇಲೆ ಡಿಪೆಂಡ್, ಸಿಕ್ಸ್ಟೀನ್ ತೌಸಂಡ್ ಹಾಗಿರುತ್ತೆ. ಸೊ ನೋಡಿ ಎಷ್ಟು ಚೆನ್ನಾಗಿದೆ. ಸೊ ನೆಕ್ಸ್ಟ್ ಒನ್ ಬಂದು ಅದೇ ಥರ ಫೋರ್ ಲೇಯರ್ಸ್ದು. ಸೊ ಇದು ಚಾಟಮ್ ಬೀಡ್ಸ್ ಹಾಕಿ ಮಾಡಿಸಿರೋದು.
ಸೊ ಇದು ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ. ಸೊ ಇದು ಆರ್ಡರ್ ಮಾಡಿದ್ದವರು. ಸೊ ಇದು ಒಂದು ಪೀಸು, ಮತ್ತು ಇನ್ನೊಂದು ವೈಟ್ ಕಲರ್ ಒಂದು ಆರ್ಡರ್ ಮಾಡಿದ್ದಾರೆ ಪರ್ಲ್ದು. ಸೊ ಇದು ಒಂದು, ಇದು ಪ್ಲೈನ್ ಬಂದಿದೆ, ಕೆಳಗಡೆ ಯಾವುದೇ ರೀತಿ ಬೀಡ್ಸ್ ಬಂದಿಲ್ಲ. ಸೊ ಮಾಗ್ ಬಂದು ಈ ಥರ ಇದೆ, ಲಕ್ಷ್ಮಿ ಮತ್ತು ಪಿಕಾಕು. ಮತ್ತು ಇವ್ರು ಒಂದು ಬಿಗ್ ಜುಮ್ಕ ಬೇಕು ಅಂತ ಆರ್ಡರ್ ಮಾಡಿದರು. ಸೊ ಇದೆಲ್ಲ ಬ್ರೈಡಲ್ ಜುಮ್ಕಾಸ್, ತುಂಬ ಚೆನ್ನಾಗಿ ಕಾಣಿಸುತ್ತೆ ಗ್ರ್ಯಾಂಡಾಗಿ ರೆಡಿ ಆದಾಗ. ಸಿಂಪಲ್ ಸ್ಯಾರಿಗೆ ದೊಡ್ಡದು ಅನಿಸುತ್ತೆ, ಬಟ್ ಮದುವೆಗಳಿಗೆ ನೀವು ಸಿಲ್ಕ್ ಸ್ಯಾರೀಸ್ ಎಲ್ಲ ಹಾಕ್ಕೊಂಡು ರೆಡಿ ಆದಾಗ ಈ ಥರದ ಜುಮ್ಕಿ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಇಷ್ಟು ಬರುತ್ತೆ ಹತ್ರ ಹತ್ರ. ಇದು ಫಾರ್ಟಿ ಫೈಯಿಂದ ಫಿಫ್ಟಿ ಗ್ರಾಮ್ಸ್ ಏನೋ ಬರುತ್ತೆ. ಇದು ಫಾರ್ಟಿ ತ್ರೀ ಏನೋ ಇದೆ ಅನಿಸುತ್ತೆ. ಇದು ಬ್ರೈಡಲ್ ಜುಮ್ಕಾಸು. ನಿಮಗೂ ಯಾರಿಗಾದ್ರೂ ಬೇಕು ಅಂತಂದರೆ ಆರ್ಡರ್ ಮಾಡ್ಬೋದು. ಇದೆಲ್ಲ ನೀವು ಜುಮ್ಕಾಸ್ ಎಲ್ಲ ನನ್ನ ಸ್ಟೇಟಸಲ್ಲಿ ಹಾಕ್ತಾ ಇರ್ತೀನಿ, ನೋಡ್ತಾ ಇರಿ. ವಾಟ್ಸಪ್ಪಲ್ಲಿ ನಂಬರ್ ಇಲ್ಲ ಅಂತಂದರೆ ನಂಬರ್ ಇಲ್ಲಿ ಸ್ಕ್ರೀನ್ ಮೇಲೆ ಬರ್ತಾಯಿದೆ, ಇದನ್ನು ಸೇವ್ ಮಾಡ್ಕೊಂಡು ನನಗೆ ನೀವು ಮೆಸೇಜ್ ಮಾಡಿದರೆ ನಿಮ್ಮ ನಂಬರ್ ನಾನು ಸೇವ್ ಮಾಡ್ಕೊಂಡಿದ್ರೆ ನಿಮಗೆಲ್ಲ ಸ್ಟೇಟಸ್ ಬರುತ್ತೆ. ಇದೆಲ್ಲ ಜುಮ್ಕಾಸ್ ನಾನು ಎವ್ರಿ ಡೇ ಒಂದೊಂದು ದಿನ ಜುಮ್ಕ, ಒಂದೊಂದು ದಿನ ನೆಕ್ಲೆಸ್ ಪೋಸ್ಟ್ ಮಾಡ್ತಾ ಇರ್ತೀನಿ. ಟ್ರಿಪ್ಪಲ್ಲಿದ್ರೂ ಈವ್ನಿಂಗ್ ಸ್ವಲ್ಪ ಟೈಮ್ ಫ್ರೀ ಮಾಡಿಕೊಂಡು. ನೆಕ್ಸ್ಟ್ ಬಂದು ಇದು ನೆಕ್ಲೆಸ್, ಇದು ಆರ್ಡರ್ ಆಗಿದ್ದಂಥ ಜ್ಯುವೆಲ್ರಿ, ಸ್ಟೇಟಸ್ ನೋಡಿ ಆರ್ಡರ್ ಮಾಡ್ಕೊಂಡಿದ್ದಿದ್ದು. ಸೊ ಈ ಥರ ಇದೆ ಇದು. ಮತ್ತು ನೆಕ್ಸ್ಟ್ ಒನ್ ಬಂದು ಇದು, ಇದೆಲ್ಲ ಗೋಲ್ಡ್ ಅಲ್ಲಿ ಬರುವಂಥ ಡಿಸೈನು, ಸೇಮ್ ಗೋಲ್ಡ್ ಥರನೇ ಇದೆ. ಸೊ ಇಲ್ಲಿ ಈ ಥರ ಡಿಸೈನ್ ಬಂದಿದೆ ಲಕ್ಷ್ಮಿ. ಸೊ ಸೇಮ್ ಗೋಲ್ಡ್ ಥರನೇ ಕಾಣಿಸುತ್ತೆ. ಸೊ ಆಲ್ಮೋಸ್ಟ್ ಈ ಥರ ಫುಲ್ ಸಿಲ್ವರೇ ಬರುತ್ತೆ, ಬೀಡ್ಸ್ ಏನೂ ಇರಲ್ವಲ್ಲ ಆ ಥರ ಜ್ಯುವೆಲ್ರಿಗಳನ್ನ ಮಾತ್ರ ನನ್ನ ಸ್ಟೇಟಸಲ್ಲಿ ಹಾಕೋದು, ಬೀಡ್ಸ್ ಇರೋ ಜ್ಯುವೆಲ್ರಿಗಳನ್ನ ಹಾಕಲ್ಲ. ನೆಕ್ಸ್ಟ್ ಇನ್ನೊಂದು ಜುಮ್ಕಿ ಆರ್ಡರ್ ಆಗಿತ್ತು, ಇದು ಸ್ವಲ್ಪ ಚಿಕ್ಕದು, ಅಂದರೆ ಇದು ನಾರ್ಮಲ್ ಸ್ಟ್ಯಾಂಡರ್ಡ್ ಸೈಜ್ ಬರುತ್ತೆ, ಇದು ಇಷ್ಟು ಬರುತ್ತೆ. ಸೊ ಎರಡೂ ನಾನು ಹಿಡ್ಕೊಂಡು ತೋರಿಸ್ತೀನಿ ನಿಮ್ಗೆ ಡಿಫ್ರೆನ್ಸು. ಇದು ನೋಡಿ, ಸೊ ಇದಕ್ಕೂ ಇದಕ್ಕೂ ಇಷ್ಟು ಡಿಫ್ರೆನ್ಸ್ ಇದೆ. ಇದು ಬ್ರೈಡಲ್ ಜುಮ್ಕಾ. ಸೊ ಇದು ಫಿನಿಶಿಂಗೇ ಬೇರೆ ಇದೆ, ಪಾಲಿಶು. ಇದು ನೋಡಿ ಫಿನಿಶಿಂಗ್ ಯಾವ ಥರ ಇದೆ ಅಂತ. ಇದು ಸ್ವಲ್ಪ ನಿಮಗೆ ಬ್ಲ್ಯಾಕ್ ಪಾಲಿಶ್ ಥರ ಬರುತ್ತೆ ಇದು.
ಇದು ನಿಮಗೆ ಕುರ್ತಾ, ಚೂಡಿದಾರ್ ಅದೆಲ್ಲ ಹಾಕ್ಕೊಂಡಾಗ ಅಷ್ಟು ಸೂಟ್ ಆಗಲ್ಲ, ಸ್ಯಾರಿಗೆ ಮಾತ್ರ ಇದು ಸೂಟ್ ಆಗೋದು. ಇದು ಎಲ್ಲದಕ್ಕೂ ಸೂಟ್ ಆಗುತ್ತೆ ಈ ಥರದ್ದು. ಒಬ್ಬೊಬ್ರಿಗೆ ಈ ಥರ, ನನಗೆ ಈ ಥರ ಜುಮ್ಕ ತುಂಬ ಇಷ್ಟ. ಸ್ಯಾರಿ ಎಲ್ಲ ಹಾಕಿದಾಗ ನನಗಂತೂ ಇಷ್ಟು ಅಗಲ ಇದ್ದರೆ ಇನ್ನೂ ಇಷ್ಟ ಆಗುತ್ತೆ. ಯಾರಿಗಾದರೂ ಬೇಕು ಅಂತ ಅಂದರೆ ಆರ್ಡರ್ ಮಾಡ್ಬೋದು, ಈ ಥರದ್ದು ಅವೈಲಬಲ್ ಇದೆ ನನ್ನ ಹತ್ರ. ಸೊ ಇದಿಷ್ಟೇ ಇವತ್ತಿನ ಜ್ಯುವೆಲ್ರಿ ಅನಿಸುತ್ತೆ. ಇನ್ನೊಂದು ಸ್ಟಡ್ ಇದೆ. ಸೊ ಇದು ಒಂದು ಸ್ಟಡ್ ಆರ್ಡರ್ ಆಗಿತ್ತು. ಸ್ಟಡ್ಗಳು ಕೂಡ ಅಷ್ಟೇ, ಎಲ್ಲ ಸ್ಟೇಟಸಲ್ಲಿ ಹಾಕ್ತಾ ಇರ್ತೀನಿ, ಆರ್ಡರ್ ಮಾಡ್ಕೋಬೋದು ನೀವು. ಸೊ ಇದಿಷ್ಟೇ ಇವತ್ತಿನ ವಿಡಿಯೋ. ಬೇಗ ಬೇಗ ಆರ್ಡರ್ ಮಾಡ್ಕೊಳ್ಳಿ. ಫೋರ್ತ್ ಲಾಸ್ಟ್ ಡೇಟು, ಸಿಕ್ಸ್ತು ನಾವು ಟ್ರಿಪ್ ಹೋಗ್ತಾ ಇದ್ದೀವಿ. So fifth sixth full busy ಇರ್ತೀವಿ, ಯಾವುದೇ ಕೊರಿಯರ್ ಮಾಡೋಕ್ಕೂ ಆಗಲ್ಲ. ಕೊರಿಯರ್ ಏನು ಗೊತ್ತಾ, ಆರ್ಡರ್ ಬಂದರೆ ಕೊರಿಯರ್ ಮಾಡ್ಬೋದು, ಆ ಅಡ್ರೆಸ್ ಬರೆದು ಕೊರಿಯರ್ ಪ್ಯಾಕ್ ಮಾಡಿ ಎಲ್ಲ ಹಿಂಸೆ. ಸೊ ಟ್ರಿಪ್ಪು ಈ ಥರ ಟೆನ್ ಡೇಸ್ ಟ್ವೆಲ್ ಡೇಸ್ ಇದೆ ಫಸ್ಟ್ ಟೈಮ್ ಹೋಗ್ತಾ ಇರೋದು. ಸೊ ಹಂಗಾಗಿ ಯಾಕೆ ಬೇಕು ರಿಸ್ಕು, ಎಲ್ಲ ಬೇಗ ಬೇಗ ಪ್ಯಾಕಿಂಗ್ ಮಾಡಿಕೊಂಡು. ಇನ್ನೂ ಶಾಪಿಂಗ್ ಕೂಡ ಆಗಿಲ್ಲ, ಮೊನ್ನೆ ಧೀರುನ ಊರಲ್ಲಿ ಬಿಟ್ಟು ಬಂದಿದ್ದು. ಸೊ ನಾಳೆ ನಾಡಿದ್ದು ಶಾಪಿಂಗ್ ಎಲ್ಲ ಮುಗಿಸ್ಕೊಬೇಕು, ಎಲ್ಲ ಮುಗಿಸಿ ಟ್ರಿಪ್ಪಿಗೆ ಹೊರಡ್ತೀನಿ. ಸೊ ಫುಲ್ ಅಂದರೆ ಫುಲ್ ಖುಷಿ ಆಗ್ತಾಯಿದೆ ಯಾವಾಗ ಟ್ರಿಪ್ ಹೋಗ್ತೀನೋ ಅಂತ ಅಂದ್ಬಿಟ್ಟು. ಫ್ಲೈಟಲ್ಲಿ ಹೋಗ್ತಾ ಇರೋದು ಫಾರ್ the first time ನಾನು ಫ್ಲೈಟ್ ಹತ್ತುತ್ತಾ ಇರೋದು. ಫ್ಲೈಟಲ್ಲೇ ಹೋಗಿಲ್ಲ ಇಲ್ಲಿವರೆಗೆ, ಒಂಥರ ಎಕ್ಸೈಟ್ ಆಗಿದ್ದೀನಿ ಯಾವಾಗ ಹೋಗ್ತೀನಿ ಅಂತ ಅಂದ್ಬಿಟ್ಟು. ಧೀರುನ ಬಿಟ್ಟು ಹೋಗ್ತಾ ಇರೋದು ಒಂಥರ ಬೇಜಾರು, ಕರ್ಕೊಂಡು ಹೋಗ್ಬೋದಾಗಿತ್ತು, ಬಟ್ ಅವನಿಗೆ ಅಲ್ಲಿ ಏನೂ ಗೊತ್ತಾಗಲ್ಲ. ಬಟ್ ಆಮೇಲೆ ಅವನಿಗೋಸ್ಕರನೇ ಒಂದಷ್ಟು ಟೈಮ್ ಹೋಗ್ಬಿಡತ್ತೆ, ಅಲ್ಲಿ ಕಾಯೋಕ್ಕೆಲ್ಲ ಆಗಲ್ಲ, ಊಟ ತಿಂಡಿದು ಹಿಂಸೆ ಆಗುತ್ತೆ. ಸೊ ಹಾಗಾಗಿ ಕರ್ಕೊಂಡು ಹೋಗ್ತಾಯಿಲ್ಲ. ಬಟ್ ಇವಾಗ ಯೋಚನೆ ಮಾಡ್ತಾಯಿದ್ವಿ ನಾನು ನಂದು, ನೆಕ್ಸ್ಟ್ ಟೈಮಿಂದ ಏನಾದರೂ ಪರವಾಗಿಲ್ಲ, ಕಷ್ಟ ಆದ್ರೂ ಅವನೂ ಕರ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು. ಸೀರಿಯಸ್ಸಾಗಿ ನಾವು ಮೊನ್ನೆ ಬಿಟ್ಟು ಬಂದಿದ್ದು ಎರಡು ದಿನಕ್ಕೆ ನಮಗೆ ಒಂಥರ ಬೇಜಾರಾಗ್ತಾಯಿದೆ, ಯಾವಾಗ ನೋಡ್ತೀನೋ ಅಂತ ಅಂದ್ಬಿಟ್ಟು. ಇನ್ನು ಮತ್ತೆ ಅವನು ನೋಡೋದು ನಾವು ನೈನ್ಟೀನ್ತು ಇಲ್ಲ ಟ್ವೆಂಟಿಯತ್ತು. ಸೊ ಅಲ್ಲಿವರೆಗೂ ಅವನನ್ನು ಬಿಟ್ಟಿರಬೇಕು. ಅವನು ಆರಾಮಾಗಿದ್ದಾನೆ, ನಾನು ಅವ್ನು ಆರಾಮಾಗಿರಲ್ವೇನೋ ಅಳ್ತಾನೇನೋ ಅಂದ್ಕೊಂಡಿದ್ದೆ. ಅಲ್ಲಿ ಊರಲ್ಲಿ ಆರಾಮಾಗಿ ಆಟ ಆಡ್ಕೊಂಡಿದ್ದಾನೆ. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ಮತ್ತೊಂದು ವ್ಲಾಗಲ್ಲಿ ನಾನು ನಿಮಗೆ ಸಿಗ್ತೀನಿ. Thank you so much for watching this video. Love you all. Tata, bye.